ಯಾರ್ ನನ್ನ ಪ್ಯಾಂಟ್ ಕದ್ದಾರೋ, ಯಾರ್ ನನ್ನ ಚಡ್ಡಿ ಕದ್ದಾರೋ, ಕೆಂಪುದು ಅಲ್ಲ ಕರಿಯದು ಅಲ್ಲ ಪಟ್ಟ ಪಟ್ಟಿದು ಒಳಗ ಪ್ಯಾಸ್ ಹಚ್ಚಿದ್ದು. ನಮ್ ಜಾತ್ರೆಗೆ ನಾಟಕ ಬಂದ್ವಲ್ಲ,
ಹಾ, ಅದ ಪ್ರಾಕ್ಟೀಸ್ ಮಾಡಕಂತಿರ್ಬೇಕು.
ಹ್ಞೂ ಮತ್ತ.
ಬರೇ ಇಲ್ಲೇ ಜಾತ್ರೆ ಕಾರ್ತಿಕ ಪ್ರಾಕ್ಟೀಸ್ ಒಂದ್ ಒಮ್ಮೊಮ್ಮೆ ಒಂದ್ ವರ್ಷಕ್ಕೊಮ್ಮೆ ನಾಟಕ ಆಡಿದ್ರ ಮಗನಲ್ಲಿ ಕಲ್ಪವೃಕ್ಷ ಹವ್ಯಾಸಿ ಕಲಾ ತಂಡದವರು ನಾಟಕ ಸ್ಪರ್ಧೆ ಇಟ್ಟಾರ.
ಹೌದಾ?
ಹಾಸ್ಯ ಸನ್ನಿವೇಶ ಸ್ಪರ್ಧೆ. ಒಂದ್ ಸರಿ ನೀ ಅಲ್ಲಿ ಭಾಗವಹಿಸಿ 20,000 ರೂಪಾಯಿ ಪ್ರಥಮ ಬಹುಮಾನ ಐತಿ.
ಯಪ್ಪ, 20,000?
ಬಾ ಅಲ್ಲಿ ಹೋಗೋಣ.
ನನಗ ಪ್ರೈಸ್ ಮುಖ್ಯ ಲೋ ಮಾರಾಯ, ನಾನು ಮಾಡೋದು ಮುಖ್ಯ ಮಾಡೋದು.
ನೋಡಿದ್ರಲ್ಲ ಕಲಾವಿದ್ರೆ, ಇಂಥ ಕಲೆಯನ್ನ ಪ್ರದರ್ಶನ ಮಾಡ್ಲಿಕ್ಕಂತಾನೆ ಕಲ್ಪವೃಕ್ಷ ಹವ್ಯಾಸಿ ಕಲಾ ತಂಡ ನಾಳೆ 21ನೇ ತಾರೀಕಿಗೆ ಸ್ಪರ್ಧೆಯನ್ನು ಏರ್ಪಡಿಸಿದೆ. ನೀವು ಬನ್ನಿ, ಭಾಗವಹಿಸಿ. 20,000 ಬಹುಮಾನವನ್ನ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ 15,000 ರೂಪಾಯಿ, ತೃತೀಯ ಬಹುಮಾನ 10,000 ರೂಪಾಯಿ. ಹೀಗೆ ಬಹುಮಾನವನ್ನ ಗೆಲ್ಲಿ ಬನ್ನಿ, ಗೆಲ್ಲಿ. ನಮಗೆಲ್ಲರಿಗೂ ಸ್ವಾಗತ.